ದಕ್ಷಿಣ ಕನ್ನಡ ಜಿಲ್ಲೆ ವಾಣಿಜ್ಯ ಬೆಳೆಯ ಜಿಲ್ಲೆಯಾಗಿ ಇಂದು ಪರಿವರ್ತನೆಯಾಗಿ ಅಡಿಕೆ ಈ ಜಿಲ್ಲೆಯ ಪ್ರಮುಖ ಆರ್ಥಿಕ ಬೆಳೆಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರಾಸರಿ ನಾಲ್ಕು ಸಾವಿರದಿಂದ ಐದು ಸಾವಿರ ಮಿಲಿಮೀಟರ್ ಮಳೆಯಾಗ್ತಾ ಇದ್ದು, ಪ್ರಕೃತಿ ವರ್ಷದಲ್ಲಿ ಮೇ ತಿಂಗಳಲ್ಲಿ ಆರಂಭವಾದ ಮಳೆ ಸೆಪ್ಟೆಂಬರ್ ತನಕವೂ ನಿರಂತರವಾಗಿ ಸುರಿತಾ ಇದ್ದು, ಜಿಲ್ಲೆಯಲ್ಲಿ ಅತಿವೃಷ್ಟಿಯಾಗಿದ್ದು ಪ್ರಮುಖವಾಗಿ ಕೃಷಿಕರು ಅಪಾರ ಕೃಷಿ ಹಾನಿ ಅನುಭವಿಸುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ರೈತರ ಪರವಾಗಿ ನಿಲ್ಲಬೇಕು ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಕೃಷಿಕ ಸಮಾಜದ ನಿರ್ದೇಶಕ ಮಾಜಿ ಶಾಸಕ ಸಂಜೀವ ಮಠಂದೂರು ಆಗ್ರಹಿಸಿದರು. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಹಿಂದೆ ಶೋಭಾ ಕರಂದ್ಲಾಜೆ ಸಚಿವರಾಗಿದ್ದಾಗ ಒಟ್ಟು ಅರವತ್ನಾಲ್ಕು ಕೋಟಿ ಅನುದಾನ ಬಿಡುಗಡೆಯಾಗಿತ್ತು. ಈ ಪೈಕಿ ಕೇಂದ್ರದ್ದು ಮೂವತ್ನಾಲ್ಕು ಕೋಟಿ ರೂಪಾಯಿ ಹಾಗೂ ರಾಜ್ಯದ್ದು ಇಪ್ಪತ್ತ ಏಳು ಕೋಟಿ ರೂಪಾಯಿ ಅನುದಾನ ಬಿಡುಗಡೆಗೊಂಡಿತ್ತು.
ರಕ್ಷಣೆ ಮಾಡದಂಥ ಪರಿಸ್ಥಿತಿ ಬಂತು. ಇದರಿಂದಾಗಿ ಇವತ್ತು ಇಲ್ಲಿಯ ವಾಣಿಜ್ಯ ಬೆಳೆ ಅಡಿಕೆ ಇವತ್ತು ಸಂಪೂರ್ಣ ನೆಲಕಚ್ಚಿದೆ. ಅದರ ಜೊತೆಯಲ್ಲಿ ಪ್ರಾಕೃತಿಕವಾಗಿ ಮಣ್ಣು ಕುಸಿದು ಒಂದಷ್ಟು ಬೆಳೆ ಹಾನಿಯಾಗಿದೆ. ಗಾಳಿಯಿಂದ ಒಂದಷ್ಟು ಅಡಿಕೆ ಮರಗಳು ಹೋಗಿದೆ, ಸಿಡಿಲಿಂದಲೂ ಒಂದಷ್ಟು ಅಡಿಕೆ ಮರಗಳು ಹೋಗಿದೆ. ಹೀಗೆ ಪ್ರಾಕೃತಿಕವಾಗಿ ಒಂದು ಕಡೆಯಿಂದ ಹೋದರೆ, ಇನ್ನೊಂದು ಕಡೆ ರೈತನಿಗೆ ಸರಿಯಾದ ಸಮಯಕ್ಕೆ ಆ ಕೊಳೆ ರೋಗಕ್ಕೆ ಬೋರ್ಡೋ ಸಿಂಪಡಣೆ ಮಾಡದೆ ಇವತ್ತು ಬೆಳೆ ನಾಶ ಆಗಿದೆ. ಬೆಳೆ ನಾಶ ಆಗಿದೆ ಮತ್ತು ಮರ ಕೂಡ ನಾಶ ಆಗಿದೆ. ಅದು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾಗಿ ಸುಳ್ಯ, ಪುತ್ತೂರು, ಕಡಬ, ಬೆಳ್ತಂಗಡಿ, ಬಂಟ್ವಾಳ ಈ ಭಾಗದಲ್ಲಿ ಅಡಿಕೆಯನ್ನು ಹೆಚ್ಚಾಗಿ ನಾವು ಬೆಳೀತಾ ಇದ್ದೇವೆ. ಮಂಗಳೂರಿನ ಕೆಲವು ಭಾಗದಲ್ಲಿ ಕೂಡ ಬೆಳೀತಾರೆ. ಒಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಾಣಿಜ್ಯ ಬೆಳೆಯಲ್ಲಿ ಪ್ರಮುಖವಾಗಿ ಅಡಿಕೆಯನ್ನು ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಹೆಕ್ಟೇರಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಾವು ಬೆಳೀತಾ ಇದ್ದೇವೆ. ತೆಂಗನ್ನು ಇಪ್ಪತ್ತೇಳು ಸಾವಿರದ ಆರುನೂರ ಎರಡು ಎಕರೆ ಹೆಕ್ಟೇರ್ ಸಾರಿ ಇಪ್ಪತ್ತೇಳು ಸಾವಿರದ ಆರುನೂರ ಎರಡು ಹೆಕ್ಟೇರ್ ನಮ್ಮ ಜಿಲ್ಲೆಯಲ್ಲಿ ತೆಂಗು ಬೆಳೀತಾ ಇದ್ದೇವೆ. ಮೂವತ್ತೆಂಟು ಸಾವಿರದ ಹನ್ನೊಂದು ಹೆಕ್ಟೇರ್ ನಾವು ಕಾಳು ಮೆಣಸನ್ನು ನಮ್ಮ ಜಿಲ್ಲೆಯಲ್ಲಿ ಬೆಳೀತಾ ಇದ್ದೇವೆ. ಇವತ್ತು ಬಾಧಿತ ಬೆಳೆಗಳು ಒಂದು ಅಡಿಕೆ ಮತ್ತು ಕಾಳು ಮೆಣಸು. ತೆಂಗಿಗೂ ಕೂಡ ಒಂದಷ್ಟು ಸುಳಿ ರೋಗದಿಂದ ತೆಂಗು ಕೂಡ ನಾಶ ಆಗಿದೆ. ಈ ಒಂದು ನಾಶ ಆದಂಥ ಅಡಿಕೆ ಮರಗಳು, ತೆಂಗಿನ ಮರ, ಕಾಳುಮೆಣಸು ಮತ್ತು ಅದರ ಒಟ್ಟಿಗೆ ಬೆಳೆ ನಾಶ, ಈ ಎರಡು ಈ ಸಲ ಈ ಒಂದು ಆರ್ಥಿಕ ವರ್ಷದಲ್ಲಿ ಸುಮಾರು ಎಪ್ಪತ್ತು ಶೇಕಡ ಹಾನಿಯಾಗಿ ಇವತ್ತು ರೈತ ಆರ್ಥಿಕ ಹೊಡೆತವನ್ನು ಅನುಭವಿಸುವಂಥ ಸಂದರ್ಭದಲ್ಲಿ ಅವನ ಪರವಾಗಿ ಸರ್ಕಾರ ನಿಲ್ಲಬೇಕೆನ್ನುವಂಥ ಒಂದು ಆಗ್ರಹ ನಮ್ಮದು.
ಅದರಲ್ಲಿಯೂ ನಾನು ವಿಶೇಷವಾಗಿ ಇವತ್ತು ಈ ಭಾಗದಲ್ಲಿ ಕಾಡು ಪ್ರಾಣಿಗಳ ಕಾಟ ಕೂಡ ಇದೆ. ಆನೆ ಹಿಂದೆಲ್ಲ ಬರ್ತಾ ಇರಲಿಲ್ಲ, ಮಂಗಗಳು ಬರ್ತಾ ಇವೆ, ಕಾಡು ಹಂದಿ ಬರ್ತಾ ಇದೆ, ಕಾಡು ಕೋಣ ಎಲ್ಲ ಇವತ್ತು ನಾಡಿಗೆ ಬಂದು ಬಹುಶಃ ರೈತನ ಆ ಬೆಳೆಯನ್ನು ಇವತ್ತು ಹಾನಿ ಮಾಡಿ ರೈತನಿಗೆ ಬಹಳಷ್ಟು ನುಕ್ಸಾನ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದೆ.
ಮಂಗಗಳು.
ಒಟ್ಟು ರೈತ ಪ್ರಾಕೃತಿಕವಾಗಿಯೂ ಬೇರೆ ಬೇರೆ ರೀತಿಯಾಗಿ ಇವತ್ತು ಬಹಳಷ್ಟು ಅಪಾರವಾದಂಥ ಹಾನಿಯನ್ನು ಅನುಭವಿಸ್ತಾ ಇದ್ದಾನೆ. ಅದಕ್ಕೆ ಬೇಕಾಗಿ ನಮ್ಮ ಆಗ್ರಹ, ಇವತ್ತು ಏನು ಬೆಳೆ ನಾಶ ಆಗಿದೆ, ಇದಕ್ಕೆ ಸರ್ಕಾರ ತಕ್ಷಣ ಆ ರೈತನ ಪರವಾಗಿ ನಿಲ್ಲಬೇಕು. ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾಕೃತಿಕ ವಿಕೋಪದಿಂದ ಇಲ್ಲಿ ಅಡಿಕೆಗೆ ಕೊಳೆ ರೋಗ ಬಂದಾಗ ಆಗ ರಾಜ್ಯ ಸರ್ಕಾರ ಆ ಕೊಳೆ ರೋಗಕ್ಕೆ ಪರಿಹಾರ ನೀಡುವಂಥ ಸಂಗತಿಯನ್ನು ಮಾಡಿತು. ಅದಕ್ಕಿಂತಲೂ ಮಿಗಿಲಾಗಿ ಈ ಒಂದು ಆರ್ಥಿಕ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊಳೆ ರೋಗದಿಂದ ಅಡಿಕೆ, ಕಾಳುಮೆಣಸು ವಿಪರೀತ ಹಾನಿಯಾಗಿದೆ. ಅದಕ್ಕೆ ತಕ್ಷಣ ರಾಜ್ಯ ಸರ್ಕಾರ ಪರಿಹಾರವನ್ನು ಕೊಡಬೇಕು ಒಂದು. ಇನ್ನೊಂದು ನಾವು ಹೇಳುವಂಥದ್ದು, ರೈತ ಅಲ್ಪಾವಧಿ ಸಾಲವನ್ನು ತಗೊಂಡಿದ್ದಾನೆ, ಬೆಳೆ ಸಾಲ. ಆ ಬೆಳೆ ಸಾಲವನ್ನು ಮನ್ನಾ ಮಾಡಬೇಕು. ಅದರ ಜೊತೆಯಲ್ಲಿ ಇವತ್ತು ವಿಶೇಷವಾಗಿ ತೋಟಗಾರಿಕೆ ಇಲಾಖೆ ಎಷ್ಟು ಬೆಳೆ ಹಾನಿಯಾಗಿದೆ ಅಂತೇಳಿ ಸರ್ವೆ ಮಾಡಬೇಕು. ಬಹುಶಃ ಸರ್ಕಾರ ಇವತ್ತಿನ ತನಕ ಸರ್ವೆ ಮಾಡಲಿಲ್ಲ. ಅವರಲ್ಲಿ ಸರಿಯಾದಂಥ ಸಿಬ್ಬಂದಿ ಇದೆಯೋ ಇಲ್ವೋ ಅಂತ ನಮ್ಗೆ ಗೊತ್ತಿಲ್ಲ. ತಕ್ಷಣ ಸರ್ವೆ ಮಾಡಿ ಒಟ್ಟು ಎಷ್ಟು ಹೆಕ್ಟೇರ್ ಪ್ರದೇಶ ಇವತ್ತು ಅಡಿಕೆ ಬೆಳೆ ಹಾನಿಯಾಗಿದೆ, ಎಷ್ಟು ಹೆಕ್ಟೇರ್ ಅಡಿಕೆ ಮರ ನಾಶ ಆಗಿದೆ, ಇದರ ಬಗ್ಗೆ ಸರ್ವೆಯನ್ನು ಮಾಡಬೇಕು ಅಂತೇಳಿ ನಾವು ಈ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ಸುಳ್ಯ ನಮ್ಮ ಭಾಗದಲ್ಲಿ ಹೆಚ್ಚಾಗಿ ಹಳದಿ ರೋಗ ವ್ಯಾಪಕವಾಗಿ ಹರಡ್ತಾ ಇದೆ. ಅದರ ಜೊತೆಯಲ್ಲಿ ಎಲೆ ಚುಕ್ಕೆ ರೋಗ, ಈ ಎರಡು ಬಂದರೆ ಒಂದು ಇಡೀ ಮರವನ್ನೇ ನಾಶ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಒಂದು ಕಡೆಯಿಂದ ಬೆಳೆ ನಾಶ, ಇನ್ನೊಂದು ಮರನಾಶ. ಸುಳ್ಯದಲ್ಲಿ ಬಹುತೇಕ ಅಡಿಕೆ ತೋಟಗಳು ಇವತ್ತು ನಿರ್ನಾಮದ ಹಂತದಲ್ಲಿದೆ. ಕಡಬ ತಾಲೂಕಿನ ನಾನು ಕಂಡುಕೊಂಡಾಗೆ ಕೊಯ್ಲ ಭಾಗದಲ್ಲಿ ಆ ಒಂದು ಹಳದಿ ರೋಗ ಬಂದಿದೆ. ಪುತ್ತೂರು ವಿಧಾನಸಭಾ ಕ್ಷೇತ್ರದ ನಮ್ಮ ವಿಟ್ಲ ಭಾಗದಲ್ಲಿ ಇವತ್ತು ಹಳದಿ ರೋಗ ಬಂದಿದೆ. ಎಲೆಚುಕ್ಕೆ ರೋಗ ವ್ಯಾಪಕವಾಗಿ ಇಡೀ ಜಿಲ್ಲೆಯಲ್ಲಿದೆ. ಹಳದಿ ರೋಗದಿಂದ ಇಡೀ ತೋಟವೇ ನಾಶ ಆದರೆ, ಎಲೆಚುಕ್ಕೆ ರೋಗದಿಂದ ನಿಧಾನವಾಗಿ ಮರ ನಾಶ ಆಗಿ ಅಲ್ಲಿ ಇಳುವರಿ ಕುಂಠಿತ ಆಗುವಂಥ ಕೆಲಸ ಆಗ್ತಾ ಇದೆ. ಇದಕ್ಕೆ ಬೇಕಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಹಿಂದೆ ನಮ್ಮ ಶೋಭಾ ಕರಂದ್ಲಾಜೆ ಅವರಿರುವಾಗ ಒಂದು ಮನವಿಯನ್ನು ಸಲ್ಲಿಸಿದ್ವು. ಆ ಮನವಿಯ ಆಧಾರದಲ್ಲಿ ರಾಜ್ಯ ಸರ್ಕಾರದ ಒಂದು ಪ್ರಸ್ತಾವನೆಯನ್ನು ಕಳಿಸಿದರು. ಇನ್ನೂರ ಇಪ್ಪತ್ತೈದು ಕೋಟಿ ಇದಕ್ಕೆ ಪರಿಹಾರವನ್ನು ಕೊಡಬೇಕು ಅಂತೇಳಿ, ಅದು ಇಡೀ ರಾಜ್ಯಕ್ಕೆ. ಅದರಲ್ಲಿ ಮೂವತ್ತೇಳು ಕೋಟಿ ಕೇಂದ್ರದಿಂದ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ, ಇಪ್ಪತ್ತೇಳು ಕೋಟಿ ರಾಜ್ಯದಿಂದ ಬಿಡುಗಡೆ ಮಾಡಿದ್ದಾರೆ. ಒಟ್ಟಿಗೆ ಅರವತ್ನಾಲ್ಕು ಕೋಟಿ ಅನುದಾನ ಅದಕ್ಕೆ ಬಿಡುಗಡೆ ಮಾಡಿದ್ದಾರೆ. ಈ ಅರವತ್ತ ನಾಲ್ಕು ಕೋಟಿಯಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೆಗಾರರು ಮತ್ತು ಅತಿ ಹೆಚ್ಚು ಈ ಯೆಲ್ಲೋ ಡಿಸೀಸ್, ಹಳದಿ ರೋಗ ಪೀಡಿತ ಪ್ರದೇಶ ಇರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ನಮ್ಮ ಜಿಲ್ಲೆಗೆ ಬಿಡುಗಡೆ ಮಾಡಿದಂಥ ಮೊತ್ತ ಅರವತ್ತು ಲಕ್ಷದ ಐವತ್ತೊಂಬತ್ತು ಸಾವಿರ, ಅರವತ್ತು ಲಕ್ಷದ ಐವತ್ತೊಂಬತ್ತು ಸಾವಿರ
ಅದು ಯಾವ ಇಸವಿಯಲ್ಲಿ ಸರ್? ಯಾವ ಈ ವರ್ಷ?
ಈ ಆರ್ಥಿಕ ವರ್ಷದಲ್ಲಿ ಈ ಆರ್ಥಿಕ ವರ್ಷದಲ್ಲಿ ನಮಗೆ ರೈತರಿಗೆ ಈಗ ಹಂಚಿಕೆಯಾದ ಮೊತ್ತ ಹದಿನೈದು ಲಕ್ಷ. ರೈತರಿಗೆ ಮಾಡಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹದಿನೈದು ಲಕ್ಷ, ಬಿಡುಗಡೆ ಮಾಡಿದ್ದು ಅರವತ್ತು ಲಕ್ಷದ ಐವತ್ತೊಂಬತ್ತು ಸಾವಿರ. ರೈತರಿಗೆ ಬಿಡುಗಡೆ ಮಾಡಿದ್ದು ಇಡೀ ಜಿಲ್ಲೆಯಲ್ಲಿ ಈಗ ರೈತರಿಗೆ ಕೊಟ್ಟದ್ದು ಹದಿನೈದು ಲಕ್ಷ. ಒಂದು ಎಕರೆಗೆ ಆರುನೂರು ರೂಪಾಯಿ ಕೊಟ್ಟಿದ್ದಾರೆ. ಒಂದು
ಸರ್, ಒಂದು ನಿಮಿಷ. ಅರವತ್ತು ಲಕ್ಷ ಇಲ್ಲಿ ಬಿಡುಗಡೆ ಆಗಿದ್ದು ಅದು ಸೆಂಟ್ರಲಿಂದ ರಾಜ್ಯದಿಂದ
ಐವತ್ತೊಂಬತ್ತು ಸಾವಿರ ಬಿಡುಗಡೆ ಆದ್ದು. ಹೌದು, ಪೇಮೆಂಟ್ ಯಾವುದು ಈ ಒಟ್ಟು ಮೊತ್ತದಲ್ಲಿ ಅರವತ್ನಾಲ್ಕು ಕೋಟಿಯಲ್ಲಿ ಅದರಲ್ಲಿ ಮೂವತ್ತೇಳು ಕೋಟಿ ರಾಜ್ಯದ್ದು, ಇಪ್ಪತ್ತೇಳು ಕೋಟಿ ಅಲ್ಲ ಸಾರಿ ಮೂವತ್ತೇಳು ಕೋಟಿ ಕೇಂದ್ರದ್ದು, ಇಪ್ಪತ್ತೇಳು ಕೋಟಿ ರಾಜ್ಯದ್ದು.
ಒಟ್ಟು ಅರವತ್ನಾಲ್ಕು ಕೋಟಿಯಲ್ಲಿ. ಹಾಂ, ಅಲ್ಲ, ಮೂವತ್ತು ಕೇಂದ್ರದ್ದು. ಓಕೆ, ಈ ವರ್ಷದಲ್ಲಿಯಾ?
ಹೌದು, ಒಟ್ಟು ಈಗ ಆದ್ದು ಇನ್ನೂರ ಇಪ್ಪತ್ತೈದು ಕೋಟಿಯಲ್ಲಿ ಈಗ ಬಿಡುಗಡೆ ಆದ್ದು ರಾಜ್ಯ ಮತ್ತು ಕೇಂದ್ರ ಅರವತ್ನಾಲ್ಕು ಕೋಟಿ,
ಹಾಂ ಹಾಂ, ಅರವತ್ನಾಲ್ಕು ಕೋಟಿ. ಹಾಂ, ಅದರಲ್ಲಿ ಅರವತ್ತು ಲಕ್ಷ ಜಿಲ್ಲೆಗೆ ಬಂದಿದೆ.
ಅರವತ್ತು ಲಕ್ಷದ ಐವತ್ತೊಂಬತ್ತು ಸಾವಿರ ಜಿಲ್ಲೆಗೆ ಬಂದಿದೆ.
ಅದರಲ್ಲಿ ರೈತರಿಗೆ
ಇಡೀ ಜಿಲ್ಲೆಗೆ ಈಗ ಪಾವತಿಯಾದ್ದು ಹದಿನೈದು ಲಕ್ಷ ಬಿಡುಗಡೆಯಾದ್ದು.
ಹಾಂ ಈ ಬಿಡುಗಡೆ ಆದ್ದರಲ್ಲಿ ಹಾಂ
ಅದರಲ್ಲಿ ಅದು ಹೇಗೆ ಕೊಟ್ಟಿದ್ದಾರೆ ಅಂದರೆ ಎಕರೆಗೆ ಆರುನೂರು ರೂಪಾಯಿ ಅಡಿಕೆಗೆ, ಗರಿಷ್ಠ ಒಬ್ಬ ರೈತನಿಗೆ ಮೂರು ಸಾವಿರ ರೂಪಾಯಿ
ಅಡಿಕೆಗಲ್ಲ ಸಿಕ್ಕಿರೋದು.
ಸಿಕ್ಕಿರೋದು. ನಾನು ಹೇಳುವಂಥದ್ದು ಬಹುಶಃ ಇದು ಯಾವುದು ರೈತನ ಕಣ್ಣೀರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹಾಂ,
ನಾವು ಬೇಡಿಕೆ ಇಟ್ಟದ್ದು ರೈತನಿಗೆ ಆ ಅಡಿಕೆ ಮರನಾಶ ಆದಾಗ ಅಡಿಕೆ ಮರುನಾಟಿಗೆ ಬೇಕಾದಂಥ ವ್ಯವಸ್ಥೆಗೆ ಬೇಕಾದಂಥ ಸಹಾಯಧನವನ್ನು ಕೊಡಬೇಕು ಅಂತೇಳಿ.
ಅಡಿಕೆ ಮರುನಾಟಿ ಅಂದರೆ ಪರ್ಯಾಯ ಬೆಳೆ ಏನಾದರೂ ಬೆಳೆದಿದ್ದರೆ ಅದಕ್ಕೂ ಅವಕಾಶವನ್ನು ಮಾಡಿಕೊಡಬೇಕು. ಇನ್ನೊಂದು ಬೆಳೆ ನಾಶ ಆಗಿದೆ, ಅದಕ್ಕೂ ಪರಿಹಾರವನ್ನು ಕೊಡಬೇಕು ಅಂತೇಳಿ. ಕೇರಳದಲ್ಲಿ ಹೇಗೆ ಕೊಡ್ತಾರಂದರೆ, ಕೇರಳದಲ್ಲಿ ಒಂದು ಅಡಿಕೆ ಮರ ಹೋದರೆ ಮುನ್ನೂರು ರೂಪಾಯಿ ಒಂದು ಅಡಿಕೆ ಮರಕ್ಕೆ ಕೊಡ್ತಾರೆ. ಒಂದು ತೆಂಗಿನ ಮರಕ್ಕೆ ಅವರು ಏಳ್ನೂರು ರೂಪಾಯಿ ಕೊಡ್ತಾರೆ. ಅಲ್ಲಿ ಪ್ರೊಸೀಜರ್ ಹೇಗಂದರೆ, ನನ್ನಲ್ಲೀಗ ಹತ್ತು ಅಡಿಕೆ ಮರ ಹೋಯಿತು ನನ್ನ ತೋಟದಲ್ಲಿ, ನಾನಲ್ಲಿ ಕೃಷಿ ಭವನ ಅಂತ ಇದೆ, ಆ ಕೃಷಿ ಭವನಕ್ಕೆ ನಾನು ಅರ್ಜಿ ಹಾಕಬೇಕು. ಅರ್ಜಿ ಹಾಕಿದ ತಕ್ಷಣ ಅವರು ಬಂದು ನೋಡ್ತಾರೆ ಹೋಗಿದೆ ಇಲ್ವೋ ಅಂತ. ಅವರು ತನಿಖೆ ಮಾಡಿ ತಕ್ಷಣ ಸರಿಯಾಗಿದ್ದರೆ, ಅವನಿಗೆ ಅರ್ಹತೆ ಇದ್ದರೆ ನೇರ ದುಡ್ಡು ಪಾವತಿ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅದೇ ನಮ್ಮಲ್ಲಿ ಪ್ರಾಕೃತಿಕ ವಿಕೋಪದಲ್ಲಿ ಮರ ಹೋದರೆ ನಮ್ಮಲ್ಲಿ ಕೊಡುವಂಥದ್ದು ಹದಿನಾರು ರೂಪಾಯಿ ತೊಂಬತ್ತೆರಡು ಪೈಸೆ
ಒಂದು ಅಡಿಕೆಗ ಒಂದು ಅಡಿಕೆ ಮರಕ್ಕೆ
ಒಂದು ಮರಕ್ಕೆ, ಅಡಿಕೆ ಮರಕ್ಕೆ ಸಿಗುವಂಥದ್ದು. ಅದು ಹೇಗಂದ್ರೆ ತೊಂಬತ್ತೆರಡು ಪೈಸೆ, ನೀವು ಲೆಕ್ಕ ಹಾಕಿಬೇಕು.
ಹದಿನಾರು ಹದಿನಾರು ರೂಪಾಯಿ.